ಹತ್ತಿ ಬೇಗ ಬೇಗ ಪ್ಲೀಸ್.
ನಾನು ವಿಡಿಯೋಗೆ ಸಿಕ್ಕುದಿಲ್ಲ.
<laughs> ಬಾಯ್ ಮಮ್ಮಿ.
ಅದಕ್ಕೆ ಹಿಂದೆ ಹಿಂದೆ.
ಕೇಳಿಸ್ತಾ ಇದೆಯಾ ಕೇಳಿಸ್ತಾ ಇಲ್ಲ ಗೊತ್ತಿಲ್ಲ, ಆದ್ರೆ ನಾನು ಇವತ್ತು ಹೋಗ್ತಾ ಇರೋದು ಹಂಪಿಗೆ. ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ನನ್ನ ಕಿಟನ್ ಜೊತೆ.
ಅರೆ ಅರೆ ಏನಿದು ಹೊಸದಾಳಿ, ಎದೆಯಲಿ ಕಾದಾಟ.
ಆಂಟಿ, ಅಕ್ಕ, ಬಾಬಾ ಅವರೆಲ್ಲ ಕಾರಲ್ಲಿದ್ದಾರೆ, ನಾನು ಗಿಡ ಸ್ಕೂಟಿಲಿದ್ದೀವಿ. ಅಂಡ್ welcome back to ನನ್ನ ಹೊಸ ವ್ಲಾಗ್. ಕೇಳಿಸಿಲ್ಲ ಅಂದ್ರೆ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಂಡ್ ಮುಂದೆ ಹೋಗ್ತಾ ಹೋಗ್ತಾ ಏನೇನ್ ಮಾಡ್ತೀವಿ ಅಂತ ತೋರಿಸ್ಕೊಡ್ತೀನಿ. ಮುಂದೆ ಹೋಗ್ತಾ ಹೋಗ್ತಾ ಏನ್ ಮಾಡ್ತೀವಿ ಅಂತ ತೋರಿಸ್ತೀನಿ. ಅಂಡ್ ವಿಡಿಯೋ ಕೊನೆವರೆಗೂ ನೋಡಿ. ನನ್ನ ಡಿಗ್ರಿ ಮತ್ತು PGಯ ಕಾಲೇಜ್ ಜೈ ಕೊಲ್ಲಿ ನಾಗೇಶ್ವರ. ಓಡಿಸೋ ಸ್ಪೀಡಿಗೆ ನಾನು ಎಲ್ಲಾದ್ರೂ ಬಿದ್ದೋಗ್ಬಿಡ್ತೀನಿ ಅನ್ಸ್ತಾ ಇದೆ. ಕಾರಲ್ಲಿ ಬರ್ಬೇಕಿತ್ತ, ಅಷ್ಟು ಸ್ಪೀಡಲ್ಲಿ ಹೋಗ್ತಾ ಇದ್ದೇನೆ. ನನ್ನ ಸ್ಕಿನ್ ಶೈನ್ ಆಗ್ತಾ ಇದೆ, ಇಂಡಿಯನ್ ಸ್ಕಿನ್ ತರ ಇಲ್ಲ, ಫುಲ್ ಶೈನ್ ಆಗ್ತಾ ಇದೆ, ಗ್ಲೋ ಆಗ್ತಾ ಇದೆ. Welcome! ಅಲ್ಲಿ ಕಾರಲ್ಲಿ ಇದ್ದಾರೆ ಅಂಡ್ ನಾನು ಬೈಕಲ್ಲಿ ಇದ್ದೀವಿ. ಕಾರ್ ಹೋಗ್ತಾ ಇದೆ. ಪೊಲೀಸ್ ನೋಡಿದ್ರಾ? ಬೋಟ್ ಜನ ಬಂದಿರೋದಾ? ಏನ್ ಗಿಡ ಫಿಶ್ ಇಲ್ವಾ? ನಾವೀಗ ಇಲ್ಲೊಂದು ಡಿವಿಯೇಷನ್ ತಗೋಬೇಕು. ಇಲ್ಲಿ ಒಂದು ಆವತ್ತು ಇಲ್ಲಿಂದ Hampi enter to Hampi. Stop ಮಾಡೋರು ಗೈಡ್ ಕೇಳ್ಬೇಕು. ಟ್ರಾಫಿಕ್ ತುಂಬಾ ಇದೆ. ಎಷ್ಟು ಗಾಡಿಗಳಿದಾವೆ, ಹಂಪಿ ಫುಲ್ ತುಂಬಿದೆ. ವಿರೂಪಾಕ್ಷೇಶ್ವರ ಟೆಂಪಲ್ ಅಲ್ಲಿ ಎಂಟರ್ ಆಗ್ತಾ ಇದೀವಿ ಈಗ. ಫುಲ್ ಜನ ಇದೆ. ವಯಸ್ಸಾಗಿದೆ ಲಕ್ಷ್ಮಿಗೆ.
ನಾನಿಲ್ಲ, ನಾನು ಆಚೆ.
ಅದು VIPಸ್ದು, ಇದೆಲ್ಲ VVIPs.
ಕಾಸು ತಗೋಬಿಟ್ಟು ಮೋಸ ಹೋಗಿರುವ ಜನರನ್ನು ನೋಡಿ, ಕಾಸು ಕೊಟ್ಬಿಟ್ಟು ಮೋಸ ಹೋಗಿರುವ ಜನರು.
ನಾವೀಗ VVVVIP ಅಲ್ಲಿ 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 ಶಾರ್ಟ್ಸ್ ಹಾಕಿದ್ರು, ಹೌದಲ್ವಾ? ಇಲ್ಲ ಆಂಟಿ. ವಿರೂಪಾಕ್ಷೇಶ್ವರ ಟೆಂಪಲ್ಗೆ ನಾವೊಂದು ಕ್ಯೂ ಅಲ್ಲಿ
ಇಂಚ.
ಆಗ್ತಾ ಇದೆ.
ಇಷ್ಟೊತ್ತು ಮಂಗನ್ ತರ ಆಡ್ತಾ ಇದ್ದಾನೆ. ಮಂಗಗಳನ್ನ ನೋಡಿ. ಎಷ್ಟು ಮಂಗಗಳು ಇದೆಲ್ಲ ಮೈತ್ರಾನ್ ರಿಲೇಟಿವ್ಸ್. ಓ ಬರ್ತಾವಿರು. ಕ್ಯೂ ಅಲ್ಲಿ ನಿಂತು ಸಾಕಾಯ್ತು. ಕ್ಯೂ ಮುಂದಕ್ಕೆ ಹೋಗ್ತಾ ಇಲ್ಲ, ಹೋಗ್ತಾ ಇದೀವಿ. ಫೈನಲಿ ಇಲ್ಲಿ ಎಂಟರ್ ಆಗ್ಬೇಕು ನಾವೀಗ. ಎಷ್ಟು ಜನ ಇದ್ದಾರೆ ಅಪ್ಪ. ಸಂಡೇ ಬರ್ತೀಯ ಮೈತ್ರ? ಸಾರಿ, ಸ್ಯಾಟರ್ಡೆ ಬರ್ತೀಯನಾ? ಈ ಕ್ಯೂ ಅಲ್ಲಿ ನಿಂತ್ಕೊಳ್ಳೋಕ್ಕೋಸ್ಕರ ಆದ್ರೂ ಮೈತ್ರ ಇನ್ನೊಂದ್ಸಲ ಬರ್ತಾರೆ. ಫೈನಲಿ ಹೋಗ್ತಾ ಇದೀವಿ ಒಳಗಡೆ. ಮೋಸ್ಟ್ಲಿ ಮೊಬೈಲ್ ಅಲೋ ಮಾಡಲ್ಲ.
ಯಾವ ಮೊಬೈಲ್ ಎಲ್ಲ ಯಾವಾಗ
ದೇವ್ರ್ ಕಾಣಿಸ್ತಾ ನಿಮ್ಗೆ?
It was moving fast.
ಹಾ, ಅದು ಗೋಪುರ. ಅಲ್ಲಿ ಅವ್ರ ಅಡ್ಡ ನಿಂತಿರೋದು.
ಮುಂಚೆ ನಮ್ಗೆ ವೈಟ್ ಪಂಚೆ ಹಿಡ್ಕೊಂಡು ಹಿಂಗ್ ಅದೆಲ್ಲರೂ ಅವ್ನು ಹೇಳೋದು.
ಹಾ, ಕರೆಕ್ಟಾಗಿ ಕಾಣಿಸ್ತಾ ಇತ್ತು ಅದಾಗ. ಕ್ಲೀನ್ ಇಲ್ಲ, ಬಟ್ ಅಲ್ಲಿ ಎಷ್ಟು ಫಿಶ್ಗಳಿದೆ. ಒಂದು ಆಮೆ, ಎರಡ್ ಮೂರು ಆಮೆ ಕಾಣಿಸ್ತು. ಬಿಸಿಲಿದೆ, ಫುಲ್ ಬಿಸಿಲಿದೆ. ಇನ್ನೊಂದ್ಸಲ ಪಾಕ್ಷ.
ಶ್ರೀ ವಿರೂಪಾಕ್ಷ. ಏ, ತೆಲುಗು ಕನ್ನಡವ ಮೈತ್ರ ಇದು?
ಹಳೆಗನ್ನಡ ಅನ್ಸುತ್ತೆ ಆಂಟಿ,
ಹಳೆ ಕನ್ನಡ.
ತೆಲುಗು ಅಲ್ಲ ಅದು.
ಸಂವತ್ಸರಂ. ನೀ ತಗೊಳದ್ರೆ ಅರ್ಧ ಕಟ್ ಮಾಡಿ.
ಬಿಸಿಲು ಅಂತ ಹಿಂಗೆ ಫುಲ್ ಟ್ಯಾನ್. ನಾನು ಆಂಟಿ ಟ್ಯಾನ್ ಆಗ್ಬಾರ್ದು ಅಂತ ವೇಲ್ ಹಾಕೊಂಡು.
ಕರ್ದಾಯ್ತು. ಇದು ಕಣ್ಣು ಕಾಣ್ಲಿ.
ಯಾವುದೇ ಕಾರಣಕ್ಕೂ ಈ ವೀಕೆಂಡ್ಸ್ ಅಲ್ಲಂತೂ ಬರ್ಲೇಬೇಡಿ ಹಂಪಿಗೆ. ಹಾಗೆ ಲಾಂಗ್ ವೀಕೆಂಡ್ಸ್ ಅಲ್ಲಂತೂ ಬರ್ಲೇಬೇಡಿ.
ಲಾಂಗೆಸ್ಟ್ ವೀಕೆಂಡ್ ಅಲ್ಲಂತೂ ಬರ್ಲೇಬೇಕು.
ಫುಲ್ ಜನ ಇದ್ದಾರೆ.
ಎಲ್ಲರಿಗೂ ಬಿಡ್ಬೇಕಲ್ಲ.
ಇಲ್ಲ, ಯಾವಾಗ ಬರೋದು? ರಜೆ ರಜೆ ಹಾಕೊಂಡು.
ಹಾ.
ವೀಕ್ ಡೇಸ್ ಅಲ್ಲಿ ಬನ್ನಿ, ರಜೆ ಹಾಕೊಂಡು. ಇಷ್ಟುದ್ದ
ಈಗ ಖಾಲಿ ಆಗ್ತಿದೆ ಇಲ್ಲ.
ಊಟದ ಸಮಯ ಅಲ್ಲ, ಹೊಂಟಾರೆಲ್ಲ. ಇದು ಗೋಲ್ಡ್ ಡೈಮಂಡ್ ಮಾರುಕಟ್ಟೆ, ಇಲ್ಲೆಲ್ಲ ಮಾರ್ತಾ ಇದ್ದಿದ್ದು. ಉದ್ದನೆ ವೀರಭದ್ರೇಶ್ವರ ಸ್ವಾಮಿ
ನೀರಣ್ಣದರೆ ನಿನಗಾರು ಸರಿಯೇ ನವಿರನ್ನರಿ ಅಲ್ಲವರೇ ಬಹುಪರ.
ಅಲ್ಲಮರಿ ಬಹುಪರಾಕ್. ಇದು ಸನ್ಕಿಸ್ಟ್. ಉದ್ದನೆ ವೀರಭದ್ರೇಶ್ವರ ಸ್ವಾಮಿ ನೋಡ್ಕೊಂಡು ಮುಂದ್ಗಡೆ ಏನಿದೆ ಅಂತಂದು ಕವರ್ ಮಾಡ್ಕೊಂಡು ಹೋಗ್ಬೇಕು. ವಿರೂಪಾಕ್ಷೇಶ್ವರ ಟೆಂಪಲ್ ನೋಡ್ಕೊಂಡು ಟ್ರಾಫಿಕ್ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಹೊರಗಡೆ ಬನ್ನಿ. ಅಂತ ಫುಲ್ ಡೀಟೇಲ್ ಆಗಿ ಓದ್ತಾ ಇರೋದು ಅದನ್ನು ಶಾಸನ.
ಓದಕ್ಕೆ ಓದ್ತಿದ್ದೆ ನಾನು.
ಓದಿದ್ರಾ?
ಅದು ಒಂದು ಇದು ಆಯ್ತು.
So much water.
ಇದು ಒಳಗಿರೋದಕ್ಕೆ ಅಂಟುಗೋಲ್ ಶಿವ ಅಂತಾರೆ.
ಎಷ್ಟು ವರ್ಷ ಆಗುತ್ತೆ ತೆಗ್ದಿದ್ದು?
45, ಒಂದು 35 ವರ್ಷ ಆಯ್ತು. ಅವಾಗ ಮೊದಲೆಲ್ಲ ರಾಣಿ ರಾಜ ಬಂದು ಪೂಜೆ ಮಾಡ್ತಿದ್ರು ಆ ಕಾಲದಲ್ಲಿ. ಆವಾಗ ಅವರು ಮಾಡ್ತಾ ಮಾಡ್ತಾ ಇವು ಸುಲ್ತಾನ್ ಅವರು ಜಗಳ ಬಿದ್ದು ಹಾಳು ಮಾಡಿಬಿಟ್ರು. ಎಲ್ಲ ಮಣ್ಣು ಮುಚ್ಚಿ ಮಣ್ಣು ಮುಚ್ಚಿದ ಮೇಲೆ ಏನು ಮಾಡ್ತು, ಈಗ ಅದು ತೆಗೆದ ಅದು ಕಂಬ ಕಂಡಿಲ್ಲಿ ನಮ್ಗೆ ಸಿಕ್ಕಿದ್ದು ಟೆಂಪ, ಇಲ್ಲಿ ಸಿದ್ದಿದ್ದಿಲ್ಲ. ಈ ಗಂಡ ಕಂಬ ಬಂದಿದ್ದು ಅವತ್ತು ಇಡೀ ಸಿಕ್ಕಿದ್ದು. ಈ ಪ್ರಸನ್ನ ಶಿವ ಇದು.
ಎಷ್ಟು ಒಂದು?
ಮಸಾಲ ಅದು.
Cheers. Thanks.
ಖಾಲಿ ಆಯ್ತಲ್ಲ.
Soda time. Soda ಕುಡಿದು ಇನ್ನೊಂದು ಐಸ್ ಕ್ರೀಮ್ ತಿನ್ಕೊಂಡು ಲೋಟಸ್ ಮಹಲ್ ಬಂದಿದ್ದೀವಿ. ಇವನು ಒಳ್ಳೆ ಹೃತಿಕ್ ರೋಷನ್ ಮೂವಿಲಿ ಜಾದೂ ಇರುತ್ತಲ್ವ, ಆ ಥರ ಕಾಣಿಸ್ತಾ ಇದ್ದಾನೆ. ಯಾರು ಅಂತ ಹೇಳಲ್ಲ, ಬಟ್ ಗೆಸ್ ಮಾಡಿ. ಈ ಒಂದು ಹುಡ್ಗನ್ಗೆ ಬೋರ್ ಆಗ್ತಾ ಇದೆ. ಹೌದಾ ಹುಡ್ಗ? ಜನಗಳನ್ನ ನೋಡಿ ಸಾಕಾಗಿದೆ. ಜನ ಜನ ಜನ, ಎಲ್ಲೆಲ್ಲೂ ಜನ. ಈಗ ನಾವು ಬಂದಿದ್ದು ಲೋಟಸ್ ಮಹಲ್. ಇದು ಕಮಲಾಕರದಲ್ಲಿದೆ, ಸೊ ಲೋಟಸ್ ಮಹಲ್ ಅಂತ ಹೇಳ್ತಾರೆ. ಮುಂಚೆ ಆ ಲೋಟಸ್ ಮಹಲ್ ಒಳಗಡೆ ಎಲ್ಲ ಬಿಡ್ತಾ ಇದ್ರು ಆಯ್ತಾ. ನಾನು ಸಣ್ಣವರಿದ್ದಾಗ ಬಂದಾಗೆಲ್ಲ ಒಳಗಡೆ ಎಲ್ಲ ಓಡಾಡಿದ್ದೀವಿ. ಅಲ್ಲಿ ಊಟ ಮಾಡ್ಕೊಂಡೆಲ್ಲ ಹೋಗ್ತಾ ಇದ್ವಿ ಬಾಕ್ಸ್ ಕಟ್ಕೊಂಡ್ಬಂದು. ಈಗ ಅದನ್ನ ಮುಟ್ಟೋಂಗೂ ಇಲ್ಲ, ಹಂಗಾಗಿದೆ. ಅವನಿಗೆ ಸಾಕಾಗಿದೆ, ಬಿಸ್ಲಿಗೆ ಸಾಕಾಗಿದೆ. ಬಿಸಿಲಲ್ಲಿ ಜಾದು ತರ ಕೂತಿದೆ.
ಇಲ್ಲಿ ಬಂದು ಆಟ ಆಡ್ತಾ ಇದ್ದಿದ್ ನೆನಪಿದೆ.
ಹೌದು, ಅವ್ರಿಗೆ ಸಾಕಾಗಿ ಬಂದಿದ್ದು,
ಜೈಗೆ ಪುತ್ರಿ.
ದಾಲ ಇಜ್ಜಿ ಐತೆ.
ಅಲ್ಲಿಂದ ವಾಪಸ್ ಬಂದು.
ಇದಾಯ್ತು ಒಂದು ಪುಣ್ಯಕ್ಕೆ.
ನೆಕ್ಸ್ಟ್ ಕ್ಯಾಂಡಿಡೇಟ್ ಬರ್ತಾ ಇದಾರೆ, ಅದನ್ನ ನೋಡಕ್ಕಾಗುತ್ತೆ.
ತುಲ ಫುಲ್ ಒಂಜಿ ಕೌ ಇಡೀ ಕಲ್ಲಿಗೆ ಅಂಚ ಮಂತಿನ ಫುಲ್ ಕೆತ್ತದು.
ನೋಡ್ದ ಸ್ವಸ್ತಿಕ್?
ಹಾ, ಅಂಚನೆ ಉಂಡವು. ಜೈತಣ್ಣ ಹೆಡ್ಡೆದ್ಯಾ?
ಬಾರಿ ಸೂಪರ್ ಇತ್ತು.
ಜೈಗೆ.
ಅಚ್ಚಾ.
ಬಂದ್ರು ಫೈನಲಿ.
ಹೋದ್ರೆ ಇಜ್ಜ ಮುಲ್ ಶಾರ್ಟ್ ಕಟ್ ಇಜ್ಜ ಮುಲ್ಪ.
ತಗೋ ತಗೋ ತಗೋ, ಟವಲ್ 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 ಮುಚ್ಚು. 15 ನಿಮಿಷದ ಇದ್ರಲ್ಲೇ ನಿಂತಿದ್ದೀವಿ. ಸಮಾಜ ಸೇವೆ. ಇಷ್ಟು ಟ್ರಾಫಿಕ್ ಆಗಿರೋದನ್ನ ನಾನು ಕ್ಲಿಯರ್ ಮಾಡ್ತೀನಿ ಅಂತ ಹೋಗಿದ್ದೇನೆ. ಇವತ್ತು ಬಂದು ಒಂದು ದೊಡ್ಡ ತಪ್ಪು ಮಾಡಿದ್ವಿ ನಾವೆಲ್ಲ. ಆಯ್ತು ಬಾ, ಕ್ಲಿಯರ್ ಆಯ್ತು ಬಾ.
ನಮ್ ಕಾರ್ ಬರಕ್ಕೆ ಇನ್ನೂ ಒಂದು 10 ನಿಮಿಷ ಬೇಕಾಗ್ಬೋದು, ದೂರ ಇದೆ. ಇದೆ ನೋಡಿ, ರಾಣಿ ಸ್ನಾನಗೃಹ. ಕಾರಡ್ಡ ಬಂತು. ಓಕೆ, ಎಷ್ಟು ಸಾಕಾಗಿದೆ ಅಂದ್ರೆ ಇಷ್ಟು ಸಾಕಾಗಿದೆ. ನಾವು ಕಾಮ್ಲಾಪುರದ ಇಲ್ಲೊಂದು ಅಂಬೇಡ್ಕರ್ ಸರ್ಕಲ್ ಅಲ್ಲಿರೋ ಆಂಟಿ, ಫೇಮಸ್ ಆಂಟಿ ಹೋಟೆಲ್. ಇದನ್ನ ನಮ್ಗೆ ಸಜೆಸ್ಟ್ ಮಾಡಿರೋದು ಇವನು. ಬಟ್ ಊಟ ಮಾತ್ರ ಸಖತ್ತಾಗಿರತ್ತೆ. ಏನ್ ಹೇಳ್ತೀಯ ಗಿಡ ಅಲ್ವಾ? ಲೋಫಾರ್
ಮೇಲ್ ಹೋಗ್ಬೋದೆ?
ಬಂದ್ರು, ಈ ಕಾರಲ್ಲಿದ್ದಾರೆ. ಊಟಕ್ಕೆ ಒಂದು ಬ್ರೇಕ್, ಒಂದು ಚೆನ್ನಾಗಿ ಊಟ ಮಾಡ್ಬಿಟ್ಟು ಹೋಗೋದು. ನಾನು ಲಾಕ್ ಮಾಡೋದು ನೋಡಿ, ಜನ ಎಲ್ಲ ಹುಚ್ಚಿ ಅನ್ಕೊಂಡಿದ್ದಾರೆ. ಸುಸ್ತಾಯ್ತು. ಅಂಡ್ ಇವನಿಂದ ನನ್ಗೆ ನೆಗಡಿ ಬಂದಿದೆ. ಫುಲ್ ಟ್ರಾಫಿಕ್. ಈಗ ಇಲ್ಲಿ ಎಳ್ನೀರ್ಗೊಂದು ಸ್ಟಾಪ್ ಕೊಟ್ಟಿದ್ದೀವಿ, ಆಂಟಿ ಹೋಟೆಲ್ ಇಂದ ಕ್ಲೋಸ್ ಮಾಡಿ. ಹೌದು, ಸ್ವೀಟ್ ಇದೆ, ಚೆನ್ನಾಗಿದೆ. ಹಸುವಾಗ್ಬಿಟ್ಟಿದೆ ಅಪ್ಪ, ಬೆಳಗ್ಗೆಯಿಂದ ಸಾಕಾಯ್ತು. ಎಷ್ಟು ಟ್ರಾಫಿಕ್ ಅಲ್ಲ ಅಕ್ಕ?
ಅರ್ಧಂತ ಆ ಕಡೆ ಇರೋ ಈ ಕಡೆ ಅಂಗಡಿ.
ಹೌದಾ?
ಅದೇ ನಮ್ದು ಅಂಗಡಿ.
ಹಾ,
ಅದು ಹೋಗಾರಿ ಇದು.
ಚೆನ್ನಾಗಿದೆ. ಎಳ್ನೀರ್ ಎಲ್ಲಿದ್ದು? ಗಂಜಿ ಇರಿತಾ?
ಗಂಜಿ ಇದೆ ಇದೆ ಇದೆ.
ಸಮಾಧಾನ ಆಗ್ತದಾ? ಬೆಳಿಗ್ಗೆ 2 ರೊಟ್ಟಿ ತಿಂದಿದ್ದು, ಅವಾಗ್ಲೇ ಒಂದು ಡಬ್ಬ ಐಸ್ ಕ್ರೀಮ್ ತಿಂದೆ, ಸೋಡಾ ಚೆನ್ನಾಯ್ತು. ಈಗ ಎಳ್ನೀರು, ನೆಕ್ಸ್ಟ್ ಒಳ್ಳೆ ಊಟ ಮಾಡ್ಬೇಕು ಅಷ್ಟೇ. ಜಸ್ಟ್ ಇಲ್ಲಿ ಒಂದು ಸ್ಟೋನ್ ಚಾರಿಯೇಟ್ ಇದೆ ಅಲ್ವಾ, ಅಲ್ಲಿಗೆ ಬಂದ್ವಿ. ಅಲ್ಲಿ ಅಂಡ್ ಇಲ್ಲೊಂದು ಕ್ಯಾಂಟೀನ್ ಇದೆ, ಸ್ವಲ್ಪ ಏನಾದ್ರೂ ತಿನ್ಕೋಬೇಕು. ಏನ್ ತಿನ್ನೋಣ ಬನ್ನಿ. ನಾನೊಂದು ಮೀಲ್ಸ್ ಪಲಾವ್, ಮತ್ತೆ ಇದು ಪಲಾವ್, ಇದು ಫ್ರೈಡ್ ರೈಸ್.
ಗಿಡ ಇನ್ನೊಂದ್ ಸೇರ್ ತಗೊಂಡ್
ನನ್ನ ಅಕ್ಕ ಬೈತಾಳೆ ಇನ್ ಸ್ವಲ್ಪ ಹೊತ್ತು.
ನಾನು ಯಾಕೆ ಬೈಲಿ?
ಊಟ ಆಗಿ ಐಸ್ ಕ್ರೀಮ್ ಟೈಮ್. ಅಣ್ಣ ಇಲ್ಲಿ ಓ ಈಗ ಅಷ್ಟೊಂದು ಕ್ಯೂ ಇರೋ ಕಾರಣ 1 ಕಿಲೋಮೀಟ್ರು ಕಲ್ಲಿನ ರಥ ಹತ್ರ ನಡ್ಕೊಂಡು ಹೋಗ್ತಾ ಇದೀವಿ. ಜೊತೆಗೆ ಒಂದು ಮ್ಯಾಗ್ನಮ್ ಐಸ್ ಕ್ರೀಮ್ ತಿನ್ಕೊಂಡು ಒಬ್ಬಳೇ ಹೋಗ್ತಾ ಇದ್ದೀನಿ. ಅಲ್ಲಿ ಮೂವರಿದ್ದಾರೆ, ಅಲ್ಲಿ ಇಲ್ಲಿ ಮೂವರಿದ್ದಾರೆ, ನಾನು ಮಧ್ಯೆ ಇದ್ದೀನಿ. ಐಸ್ ಕ್ರೀಮ್ ತಿನ್ಕೊಂಡು ಹೋಗ್ತಾ ಇದ್ದೀನಿ. ಯಾವುದು ಆಂಟಿ ನಿಮ್ಮದು? Red velvet? Chocolate. ನಂದು ಚಾಕ್ಲೇಟ್. ತಿನ್ನೋ ಬರೀ ಸ್ಕೂಲ್ ಮಕ್ಳಿದ್ದಾರೆ. ಲೇಡೀಸ್ ಅಷ್ಟೇ ಇಲ್ಲ, ಜೆಂಟ್ಸ್ ಇದ್ದಾರೆ.
ಏರು
ಯಾರು ಹೇಳಿದ್ದು ನಿಂಗೆ ಲೇಡೀಸ್ ಅಷ್ಟೇ ಇರೋದು ಅಂತ?
ಅವ್ರು ಬರೀ ಲೇಡೀಸ್ ಡ್ರೈವರ್ನ ಇಟ್ಕೊಂಡಿದ್ರು.
ಧೂಳು.
ಹಾ, ಮನಸ್ಸು ಆಕ್ಟಿವ್ ಆಯ್ತು.
ಬೇಕಾ?
ನಂಗೆ ಬೇಡ, ನೀನೇ ತಿನ್ನು.
ಸೊಗದೆ
ನನ್ನ ರಾತ್ರಿ ಮುಟ್ಟ ತುಂಬಿಡಿತು.
ಅದು ಲಾಸ್ಟ್ ಒನ್ ಕೂಡ ಬೇಡವಾ?
ಅವು ಜಾದು ಜಾದು ಇತ್ತು ಮತ್ತೆ ಮೂವಿ.
ನಾವು ಐಸ್ ಕ್ರೀಮ್ ತಿಂದ್ವಿ ನಮ್ದ್ರಲ್ಲೇ, ಅದ್ರಲ್ಲಿತ್ತು.
ಒಂಜಿ ಋತಿಕ್ ರೋಷನ್ ಒಂಜಿ ಮೂವಿ
ಹೌದಾ?
ಸಾಕು, ದುರಾಸೆ ಇಲ್ಲ ನಮ್ಗೆ.
ಇತ್ತು ಜಾದು ಎಂಚಿನ ಕೋಯಿ ಮಿಲ್ ಗಯಾ ಇಂಚಿನ ಅವು ಜಾದು ಉಪ್ಪುಂದುಲ, ಏಲಿಯನ್ ಉಪ್ಪುಂಡು.
ಮೂಗ್ ತೋರಿಸ್ತೀನಿ.
ಐಕ್ ಸನ್ಲೈಟ್ ಮೂರ್ನ ಮಾತ್ರ ಉಂದಪ್ಪು.
ನನ್ ಮೂಗ್ ಚೆನ್ನಾಗಿದೆ.
ಅಕ್ಕ,
ಬಂತಾ?
ಯಬ್ಬ.
ಈ ಸನ್ಸೆಟ್ನ ಅಂಜನಾದ್ರಿಯಿಂದ ನೋಡಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು.
ಸೊಗದಾಗಿರುತ್ತೆ. ಬಟ್ ಈಗ ನಾವು 6 ಗಂಟೆವರೆಗೆ ಏನಾದ್ರೂ ಅಲ್ಲಿದ್ರೆ ಅಲ್ಲಿ ಸಕ್ಕತ್ತಾಗಿ ಕಾಣಿಸುತ್ತೆ ಅದು ಸ್ಟೋನ್ ಚಾರಿಯಟ್.
ಹಾ ಹಾ ಹಾ
ಮೋಸ್ಟ್ಲಿ ಅಷ್ಟೊತ್ತು ಟೈಮ್ ಆಗಿದೆ. ಹೌದು, ಈ ಒಂದು ಲಾಸ್ಟ್ ಪಾರ್ಟ್.
Body of water, tail of
ಗಿಡ್ಡ, ನಾನು ನಿಂಗೊಂದು ಚಾಲೆಂಜ್ ಕೊಡ್ತೀನಿ. ಇದು ಓದು ಕನ್ನಡ.
ಅದು ವಿಡಿಯೋ ಮಾಡಬೇಡ, ಓದ್ತೀನಿ.
ಮಾಡ್ತೀನಿ.
ಯಾಳಿಯು ಅನೇಕ ಹಿಂದೂ ದೇವಸ್ಥಾನಗಳಲ್ಲಿ
ಗುಡ್ ಬಾಯ್.
ಕಂಡುಬರುವ ಒಂದು ಪೌರಾಣಿಕ
ಅದಿಷ್ಟು ಕನ್ನಡನೇ.
ಅಲ್ಲಿ ಹಳೆಗನ್ನಡ ಏನಲ್ಲ ಅದು. ಸುಮ್ ಸುಮ್ನೆ ಹಿಂಗೆ ಇಟ್ಕೊಂಡ್ರೆ ಏನ್ ಮಾಡೋದು? ಏನಾದ್ರೂ ನೀನ್ ಮಾತಾಡ್ಬೇಕು, ಇಲ್ಲ ಮಾತಾಡೋರ್ಗಾದ್ರೂ ತೋರ್ಸ್ಬೇಕಲ್ಲ.
ನಾನು ನಿನ್ನ ತೋರ್ಸೋದು ಮೈತ್ರ, ನಿನ್ನ ಡ್ರೆಸ್, ನಿನ್ನ ಹೇರ್ ಸ್ಟೈಲ್.
ಇಲ್ಲೂ ಇದೆ ನೋಡು, ಮುಂಚಾಚೆ.
ಮತ್ತೆ ಆಂಟಿ ಮಲ್ಕೊಳ್ಳೋದಾ?
ಅದು ಮನೆ ಮನೆ ಕಟ್ಲ. ಹಾ,
ಈಗ ಒಂದ್ ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದೀವಿ.
ಇದು ಆಕ್ಚುಲಿ ಗೊಮ್ಮಟೇಶ್ವರ ಎಲ್ಲೆಲ್ಲಿ ಹೋಗಿ.
ಆಂಟಿ ಮಲ್ಕೊಬಿಟ್ರು. ಗುಡಿ ಆಯ್ತಾ? ಅಷ್ಟೇ, ದೇವ್ರಿಲ್ಲ.
ಗರ್ಭಗುಡಿ ವಿತೌಟ್ ದೇವರು.
ಇದು ದೇವಸ್ಥಾನ. ದೇವಸ್ಥಾನನ ಬಾಬ್ಲಿ ಎಲ್ಲ ಇರ್ಬೋದು. ನಾನು ಒಳಗೆ ಹೋಗೋ ಧೈರ್ಯ ಎಲ್ಲ ಮಾಡಲ್ಲ. ಹೌದು, ಒಳಗೆ ಹೋಗೋ ಧೈರ್ಯ ಮಾಡಲ್ಲ. ಇವೆಷ್ಟು ಸೌಂಡ್ ಮಾಡ್ತವೆ. ಇದು ಕುದುರೆ ಗೊಂಬೆ ಮಂಟಪ, ಚೆನ್ನಾಗಿದೆ. ಇದು ಸ್ಟೋನ್ ಚಾರೆಟ್ಗೆ ಹೋಗ್ತಾ ಇದೆ. ಆಂಟಿ 6 ಗಂಟೆವರೆಗೂ ಮಲ್ಕೊಳ್ಳಿ, 6 ಗಂಟೆವರೆಗೂ ಓಪನ್ ಇರುತ್ತೆ. ಅಲ್ಲೊಬ್ರು ಗೈಡ್ ಮೈಕ್ ಇಟ್ಕೊಂಡು ಕುದುರೆ ಮಂಟಪದಲ್ಲಿ ಒಂದು ರೆಸ್ಟ್ ಮಾಡ್ತಾ ಇದ್ದೀನಿ. ಇದು ಸ್ಕಿನ್ ಗ್ಲೋ ಆಗಿದೆ ಆಯ್ತಾ, ಬಟ್ ಇಲ್ಲಿ ಏನೋ ಆಗಿದೆ. ಚೆನ್ನಾಗಿ ತಿಂದೆ ಇವತ್ತು, ಚೆನ್ನಾಗಿದೆ.
ಅಯ್ಯೋ, ಈಗ ಒಂದು ಒಳ್ಳೆ ಸನ್ಸೆಟ್ ನೋಡ್ಬೋದು ಅನ್ಸುತ್ತೆ ಅಲ್ವಾ? ಸನ್ಸೆಟ್ ಟೈಮ್ ಸೂರ್ಯ. ಆ್ಯಕ್ಚುಲಿ ಈಗ ನಾವು ಅಂಜನಾದ್ರಿಲಿ ಇರಬೇಕಿತ್ತು. ಈ ಒಂದು ಟ್ರಾಫಿಕ್ಕಿಂದ ಈ ಒಂದು ಸ್ಟೋನ್ ಚಾರಿಯಟ್ನು ಕವರ್ ಮಾಡೋಕ್ಕಾಗಿಲ್ಲ ನಮಗೆ. ಬಟ್ ಹೆವಿ ಸುಸ್ತಾಗಿದೆ. ಊಟ ಸಿಕ್ಕಿಲ್ಲ, ನೀರು ಸಿಕ್ಕಿಲ್ಲ, ಎಳ್ನೀರು ಕುಡಿದಿದ್ದು, ಐಸ್ ಕ್ರೀಮ್ ತಿಂದಿದ್ದು ಅಷ್ಟೆ. ವೀಕ್ ಡೇಸಲ್ಲಿ ಮತ್ತು ಒಂದು ಲಾಂಗ್ ವೀಕೆಂಡಲ್ಲಿ ಮಾತ್ರ ಎಲ್ಲೂ ಬರಬೇಡಿ. ಸಾರಿ, ವೀಕೆಂಡಲ್ಲಿ, ಲಾಂಗ್ ವೀಕೆಂಡಲ್ಲಿ ಬಿಹಾರ್, ಮಹಾರಾಷ್ಟ್ರ, ತೆಲಂಗಾಣ ಸ್ಟೇಟ್ ಇರೋ ಬರೋರೆಲ್ಲ ನಮ್ಮ ಹಂಪಿಲಿದ್ದಾರೆ. ಹೊಸ ಗಾಡಿ ಬಿಟ್ಟಿದ್ದಾರೆ ಈ ಒಂದು ಸ್ಟೋನ್ ಚಾರಿಯಟ್ಗೆ ಹೋಗೋಕ್ಕೆ, ಬಟ್ ನಾವು ನಡ್ಕೊಂಡು ಹೋಗ್ತಾ ಇದೀವಿ. ಇಲ್ಲೊಂದು ಫೋಟೋ ಶೂಟ್ ಇವ್ರದ್ದು, ಮುಗಿಯದ ಫೋಟೋ ಶೂಟ್. ಫೋಟೋ ಆ್ಯಂಗಲ್ಸ್ನ ಬೇಕಾದ್ರೆ ಸ್ವಾತಿ ಅಕ್ಕನ ಕಾಂಟ್ಯಾಕ್ಟ್ ಮಾಡಿ. ಅಯ್ಯೋ ಬಿಟ್ಬಿಟ್ರು
ಎಕ್ಸ್ಪರ್ಟ್ ಇವನು.
ಅಣ್ಣಂದು ಪೋಸ್.
ನಾನು ಹೇಳಿದ್ದೆ ಹಾಗೆ ಕೂತ್ಕೊಂಡೆಲ್ಲಾದ್ರೂ ನೋಡ್ಬೇಕು ಅಂತ.
ಹೆಂಡತಿಗೆ ಸಾಕಾಗಿ ಗಂಡ ಹೇಳ್ಕೊಂಡು.
ಕೈಯನ್ನು ಹೊತ್ತುಕೊಂಡ್ರೆ ಎಲ್ಲ ಹೊತ್ತುಕೊಂಡಾಗೆ ತೋರಿಸುವ.
ಹೌದು, ಅವಳಿಗೆ ಆಗ್ತಾ ಇಲ್ಲ ಅಲ್ಲ ಆಂಟಿ? ಇದೊಂದು ಪುಷ್ಕರಣಿ ಚೆನ್ನಾಗಿದೆ.
ಈಗ ನಾವು ಕರೆಯೋ ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶ, ಕರ್ನಾಟಕ ಪಾರ್ಟ್ ಆಫ್ ಒರಿಸ್ಸಾ ಏನಿದೆ, ಇಷ್ಟು ದೊಡ್ಡದಾದಂಥ ವಿಜಯನಗರ ಸಾಮ್ರಾಜ್ಯ.
ಗೈಡ್ ತಕೊಂಡ್ವಿ.
ಸೊ ಅದರಲ್ಲಿ ಹಂಪಿ ಬಂದು ಕ್ಯಾಪಿಟಲ್ ಸಿಟಿ. ಹಂಪಿ ಹೆಸರು ಬಂದ್ರೆ ಆಗಿನ ಸಮಯದಲ್ಲಿ ಪಂಪಾಪುರ ಅಂತ, ಹಂಪಿ ಅಲ್ಲ, ಪಾರ್ವತಿ ದೇವಿ ಪಂಪಾದೇವಿ ಆಗಿ ಇನ್ನೊಂದು ಜನ್ಮನ ತಾಳಿ ಬಂದಿರ್ತಾಳೆ. ಹಂಗಾಗಿ ಇದ್ರ ಹೆಸರು ಪಂಪಾಪುರ ಅಂತೇಳಿ. ಆ ಪಂಪಾಪುರ 500 ವರ್ಷಗಳ ಕೆಳಗಡೆ 34 ಚದರ ಕಿಲೋಮೀಟರ್ ಇರುತ್ತೆ. ಸೊ ಅದರಲ್ಲಿ 1000ಕ್ಕೂ ಹೆಚ್ಚು ದೇವಸ್ಥಾನಗಳನ್ನ ಕಟ್ಟಿರ್ತಾರೆ ವಿಜಯನಗರ ಸಾಮ್ರಾಜ್ಯ ಇದ್ದಾಗ. ಸೊ ಆಗ ಏನಾಗುತ್ತೆ, ರಾಜ ಕೃಷ್ಣದೇವರನ ಕಾಲಾವಧಿಯಲ್ಲಿ ಈ ವಿಜಯನಗರ ಸಾಮ್ರಾಜ್ಯ ಎರಡೇ ಶ್ರೀಮಂತ ನಗರಿ ಆಗುತ್ತೆ. ಯಾಕಂದ್ರೆ ವಿರೂಪಾಕ್ಷ ದೇವಸ್ಥಾನದ ಮುಂದ್ಗಡೆ ಬಂಗಾರ ವಜ್ರಗಳ ಮಾರಾಟ ಮಾಡ್ತಾ ಇದ್ರಂತೆ, ಅದು ಕೂಡ ಸೇರಲ್ಲಿ ಅಳಿತಾ ಇದ್ರಂತೆ. ಹಂಗಾಗಿ ಸೊ ರಾಜ ಕೃಷ್ಣದೇವರಾಯರು ದೇವದಾಸಿ ಮದುವೆ ಆಗಿರೋದಕ್ಕಿಂತ ಮತ್ತೆ ಅವರು ಬಡತನದಿಂದ ಬಂದಿರೋದಕ್ಕೆ ಅವ್ರು ಏನ್ತಕ್ಕಂತ ಆಗಿನ ಸಮಯದಲ್ಲಿ ಇರ್ತಕ್ಕಂಥ ಬಜಾರು, ಈ ಬಜಾರಲ್ಲಿ ಆಗಿನ ಸಮಯದಲ್ಲಿ ಕುದುರೆಗಳನ್ನ ಮಾರಾಟ ಮಾಡ್ತಾ ಇದ್ರು. ಸೊ ನಮ್ಮ ಭಾರತ ದೇಶದಲ್ಲಿ ನಮ್ಮ ಹತ್ರ ಆನೆಗಳು ಮಾತ್ರ ಇರ್ತಾ ಇತ್ತು, ಕುದುರೆಗಳು ನಮ್ಮ ಭಾರತ ದೇಶದಲ್ಲ. ಕುದುರೆಗಳನ್ನ ನಾವು ಚೈನೀಸು, ಮಂಗೋಲಿಯನ್ರು, ಪರ್ಷಿಯನ್. ಸೊ ಇದೆಲ್ಲ ನೋಡಿದಂತ ಸುಲ್ತಾನ್ರು ಏನ್ ಮಾಡ್ತಾರೆ, 4 ಸುಲ್ತಾನರು ಒಟ್ಟಿಗೆ ಸೇರಿ ವಿಜಯನಗರ ಮೇಲೆ ತೋಪನ್ನ ಕೊಟ್ಟಿರ್ತಾರೆ. ಆ ತೋಪಿಂದ ಮೇಲ್ಗಡೆ ಇರ್ತಕ್ಕಂತ ಭಾಗವನ್ನ ಹೊಡೆದಾಕಿದ್ದಾರೆ.
ಓ, ನಿಮ್ಗೆ ಟಿಕೆಟ್ ಇರಲ್ವಾ?
ಯಾಕಂದ್ರೆ ನಮ್ಮ ಮುಸ್ಲಿಂ ಎಲ್ಲರೂ ನಮಗಿರಲ್ಲ ಮೇಡಮ್, ನಮ್ದು ಹಳೆಗನ್ನಡದಲ್ಲಿ ಅದೆಲ್ಲ ಇನ್ಸ್ಕ್ರಿಪ್ಷನ್ ಅಲ್ಲಿದೆ ನೋಡಿ.
ಯಾವ ಊರು ನಿಮ್ದು? ಹೌದು,
ಹೋಗಿ ಮುಂದೆ.
ಭಜನೆ ಮಾಡ್ತಕ್ಕಂತ ಪುರಂದರೇಶ್ವರಿ ಮಂಟಪ ಅಂತಾರೆ. ಅಲ್ಲಿ ಕಾಣೋದು ಅದು ಕಲ್ಲಿನ ರಥ. ಅದ್ರ ಮುಂದ್ಗಡೆ ಕಾಣೋದು ಸಂಗೀತ ಮಂಟಪ. ನೀವೇನಾದ್ರೂ ಕಂಬ ಕೊಡ್ದಾಗ ಸಂಗೀತ ಬರುತ್ತೆ, ಈಗ ಯಾರಿಗೂ ಬಾರಿಸ್ಲಿಕ್ಕೆ ಬಿಡಲ್ಲ. ಅದಾದ್ಮೇಲೆ ಅಲ್ಲಿ ನಿಮಗೆ ಕಲ್ಯಾಣ ಮಂಟಪ ಕಾಣುತ್ತೆ.
ಅದು ಯಾಕೆ?
ಸೊ ಅಲ್ಲಿ ಪಾಕಶಾಲೆ, ಅದೆಲ್ಲ ಧ್ಯಾನ ಮಂಟಪ ಸೈಡಲ್ಲೆಲ್ಲ ಧ್ಯಾನ ಮಂಟಪ ಮಾಡೋದನ್ನೇ ರಥವನ್ನ ದೇವಸ್ಥಾನದಲ್ಲಿ ಇಡೋದು ಅಪಶಕುನ ಅನ್ಕೊಂಡು ಆಗ ಬರ್ತಕ್ಕಂಥ ಭಕ್ತಾದಿಗಳು ರಥೋತ್ಸವ ಮಾಡ್ಬೇಕಂದ್ರೆ ಗಾಲಿಗಳನ್ನ ತಿರುಗಿಸ್ತಾ ಇದ್ರಂತೆ. ಬಟ್ ರಥ ಮುಂದಕ್ಕೆ ಹೋಗ್ತಾ ಇದೆ, ತಿರುಗ್ತಾ ಇತ್ತು.
ಅದ್ ತಿರುಗ್ತಾ ಇದ್ರಾ?
ಈಗ ಎಲ್ಲ ಬ್ಯಾರಿಗೇಟ್ ಹಾಕಿ ಕ್ಲೋಸ್ ಮಾಡಿದ್ದಾರೆ. ಇಲ್ಲಿ ಚೈನಾದವ್ರು ಇದಾರೆ ನೋಡಿ, ಅವರ ಮೀಸೆ ನೋಡಿ, ಅವರ ಗಡ್ಡ ನೋಡಿ, ಐಬ್ರೋ ನೋಡಿ, ಚೈನೀಸ್ ಇದಾರೆ.
ಹೌದು ಅಲ್ವಾ?
ಅಲ್ಲಿದ್ದಾರೆ ಚೈನೀಸ್ ಮ್ಯಾನ್ ಸ್ಕಲ್ಪ್ಚರ್ ಇದೆ. ಕಾಲಮ್ಗಳಿದಾವೆ. ಮಧ್ಯಭಾಗದಲ್ಲಿ ರಾಣಿ ಚಿನ್ನಮ್ಮ ದೇವಿ ಡ್ಯಾನ್ಸ್ ಮಾಡ್ಬೇಕಾದಾಗ ಈ ಸಂಗೀತಗಾರರು ಏನ್ ಮಾಡ್ತಿದ್ರು, ಗಂಧದ ಕಡೆಗೆನ ತಗೊಂಡು ಈ ಕಂಬಕ್ಕೆ ಜೋರಾಗಿ ಬಾರಿಸ್ತಾ ಇರ್ತಾರೆ. ಇದರಲ್ಲಿ ಬರ್ತಕ್ಕಂಥ ಮ್ಯೂಸಿಕ್ ಏನಾಗಿದೆ, ಇದು 200 ಮೀಟರ್ಗಳ ಗಟ್ಟಲೆ ದೂರ ಕೇಳಿಸ್ತಾ ಇತ್ತಂತೆ ಆಗಿನ ಸಮಯದಲ್ಲಿ.
ಅದು ಮೈಸೂರ್ ರಾಜನ್ ಮಗಳು ಯಾರು? ಇವರಿಬ್ರ ಇನ್ನೊಬ್ರು.
ತಿರುಮಲ ದೇವಿ, ಅವಳು ಪಟ್ಟದ ರಾಣಿ, ಚಿನ್ನಮ್ಮ ದೇವಿ ಅವಳು ಎರಡನೇ ಹೆಣ್ಣು.
ಆ.
ಅವರು ಒಡೆಯರು ಚಿನ್ನಮ್ಮ ದೇವಿ, ಮೈಸೂರು ಒಡೆಯರು. ಫೋಟೋಗ್ರಫಿ ಪ್ರಕಾರ ಇದು ನಾವೊಂದು 150 ವರ್ಷ ಇರ್ಬೋದು ಅನ್ಕೊಂಡಿದ್ವಿ. ಬಟ್ ಕಾರ್ಬನ್ ಡೇಟಾ ಮಾಡಿದಾಗ ಗೊತ್ತಾಗುತ್ತೆ ಇದು 200 ವರ್ಷ ಹಳೆಯ ಒಂದು ಮರ ಅಂತ.
ಇದಕ್ಕೆ ಲೀವ್ಸ್ ಏನ್ ಬರಲ್ಲ.
ಇಲ್ಲ ಸರ್, ಇದು ದೇವಕಣಗ್ಲಿ ಮರದ 3 ಸೀಸನ್. ಒಂದು ಹಿಂಗ್ ಡ್ರೈ ಇರುತ್ತೆ, ಆಮೇಲೆ ಫ್ಲವರ್ಸ್ ಬರುತ್ತೆ, ಆಮೇಲೆ ಫ್ಲವರ್ಸ್ ಎಲ್ಲ ಹೋಗುತ್ತೆ, ಆಮೇಲೆ ಲೀಫ್ ಬರುತ್ತೆ. ಈ ಕಡೆ ಕುಂಭಕರ್ಣನ ಎದುರಿಸ್ತಾ ಇದ್ದಾರೆ, ಕಾಣ್ತಾ ಇದೇನಾ?
ಹ್ಮ್ ಹ್ಮ್
ಇದ್ರ ಮೇಲೆ ನೀವು ಮೇಘದೂತ ಮತ್ತೆ ಲಕ್ಷ್ಮಣ ಯುದ್ಧ ಮಾಡ್ತಕ್ಕಂಥ ಸನ್ನಿವೇಶ ಇದೆ. ಹೌದಾ?
ಹನುಮಂತ.
ಮೇಘದೂತ ಅಂದ್ರೆ ರಾವಣನ ಪುತ್ರ. ಮೇಘಗಳ ಹಿಂದ್ಗಡೆಯಿಂದ ಅವನು ಬಾಣವನ್ನ ಬಿಡ್ತಾ ಇದ್ದ, ಅವನಿಗೆ ಇಂದ್ರಜಿತನ ಅಂತಾರೆ.
ಇಂದ್ರಜಿತ್.
ಈ ಕಡೆ ಬಂದು ನೋಡಿದ್ರೆ ಇಲ್ಲಿ ಸೀತೆ ರಾಮನಿಗೆ ಬಂಗಾರ ಜಿಂಕೆ ಕೇಳ್ತಕ್ಕಂಥ ಸನ್ನಿವೇಶ.
ಅದು ಲಕ್ಷ್ಮಣನ?
ಆ ಕಡೆ ಇದು ರಾಮ, ಈ ಕಡೆ ಲಕ್ಷ್ಮಣ. ಲಕ್ಷ್ಮಣನಿಗೆ ಹೇಳ್ತಾ ಇದ್ದಾನೆ, ಸೀತೆ ಹತ್ರ ನೀನು ಇರು, ನಾನು ಹೋಗಿ ತಗೊಂಡ್ಬರ್ತೀನಿ ಅಂತೇಳಿ.
ಹಂಪಿ
ಜೈಲಿಗೆ ಹಾಕ್ತಾರೆ ನಿಮಗೆ ತಲಾವನ್ನ.
ಎಲ್ಲೆಲ್ಲೂ ಜನ. ಕನ್ನಡ.
ಹಿಂಗೆ ಕ್ಲೋಸ್ ಮಾಡಿದ್ರೆ ತಾಯಿ ಕೋತಿ ಮಗು ಕೋತಿಗೆ ಹಾಲು ಉಣಿಸ್ತಾ ಇದೆ.
ಕರೆಕ್ಟ್.
ಈ ರೀತಿ ಕ್ಲೋಸ್ ಮಾಡಿದ್ರೆ ಮೇಲೆ ಕಪ್ಪೆ ಕಾಣುತ್ತೆ. ಈ ರೀತಿ ಕ್ಲೋಸ್ ಮಾಡಿದ್ರೆ ತಾಯಿ ಕೋತಿ ಮಗು ಕೋತಿನ ಎತ್ಕೊಳ್ತಾ ಇದೆ. ಇದು ಈ ರೀತಿ ಕ್ಲೋಸ್ ಮಾಡಿದ್ರೆ ಶಿವಲಿಂಗ ನಾಗರ ಎಡೆ ತರ ಕಾಣುತ್ತೆ. ಕಾಲ್ ಕೆಳಗಡೆ ಇದು ದೇಹ, ಇದು ಬಾಲ. ಈ ರೀತಿ ಕ್ಲೋಸ್ ಮಾಡಿದ್ರೆ ಹನುಮಂತ ಲಂಕ ಕಾರ್ತಾನಲ್ವಾ, ಆ ರೀತಿ ಕಾಣುತ್ತೆ ನೋಡಿ.
ಇದಂಗೆ ಕಾಲು ಫ್ರಾಕ್ಚರ್ ಆಗ್ಬಿಟ್ಟು ನಾವೊಂದು ವೀಲ್ ಚೇರ್ ಅಲ್ಲಿ ಕರ್ಕೊ ಬಂದಿದೀವಿ. ಈಗ ನಾನು ವೀಲ್ ಚೇರ್ ಅಲ್ಲಿ ತಳ್ಕೊಂಡು ಹೋಗ್ತೀನಿ. ತಳ್ಳು, ಏನ್ ನೀನದು ತಳ್ಬೇಕು, ಏನ್ ನೀನದು ಹಿಂಗೆ ರೋಲ್ ಮಾಡ್ಬೇಕು, ಹಿಂಗೆ ಹಿಂಗೆ. ಅವರು ಓ ಅಂದ್ರು ಇವನ್ ಹೆದರ್ಕೊಬಿಟ್ಟ. ಆಯ್ತು, ವಿಜಯ ವಿಠಲ ಟೆಂಪಲ್ ಆಗಿ ಈಗ ಒಂದು ಒಳ್ಳೆ ಗೈಡ್ ತಗೊಂಡು ನಾವೀಗ ಫೋಟೋ ತಕೊಂಡು ಹೋಗ್ಬೇಕು. ವಾವ್,
ಮುಸ್ಲರೇ.
ಪುರಂದರ ಟೆಂಪಲ್ ಮತ್ತೆ ಅಲ್ಲಿ ಅಂಜನಾದ್ರಿ. ಇವರಿಬ್ರು ಅಲ್ಲಿ ಇಬ್ರು.
ಏರು ಅವು ಬರ್ಚಿ ಕಿಸೆಟದಿಲ್ಲ ಸ್ವಾತಿ ಬ್ಯಾಗ್ ಮೇಲೆ ಬ್ಯಾಗ್.
ಇದೊಂದು ಒಳ್ಳೆ ವ್ಯೂ, ಒಂದು ಒಳ್ಳೆ ವ್ಯೂ. ಹಾಯ್. ಇಲ್ಲಿ ಪುರಂದರದಾಸರ ಅದು ಕೆತ್ತನೆ ಅಲ್ಲ ಗಿಡ. ಮಂಟಪ ಮಾತ್ರ ಕ್ರೇಜಿ ಆಗಿದೆ. ಅಲ್ಲೇನಿದೆ? ದೀಪ
ಇಲ್ಲಿ
ಅಲ್ವಾ? ಸ್ವಲ್ಪ ರಿಲ್ಯಾಕ್ಸ್ ಆಯ್ತು.
ಸೈಡ್ ಸೈಡ್ ಹೋಗಿ.
Happy new year flop.
Side ಮೈತು
Happy new year. ಅವ್ರಿಗೆ ಕೇಳ್ಸಲ್ವಾ ಅಂತ ಹೇಳಿದ್ರಾ?
ಒಂದಿಬ್ರು ಹೇಳಿದ್ರಲ್ಲ.
ಓ,
ಹೌದೌದು, ಫಾರ್ಮಲ್ಲಿ ಎಕ್ಸ್ಟ್ರಾಕ್ಟ್ ಮಾಡ್ತೀವಿ.
ಇಲ್ಲೊಂದು
ಅಲ್ಲ, ಇದು ಇಲ್ಲಿ
ಇಂದ ಹನಿ ಹಾರ್ವೆಸ್ಟ್ ಮಾಡೋದು.
ನಮ್ಮಲ್ಲೂ ಲೀಚಿ ಇದೆ.
ಲೀಚಿ ಫ್ಲವರ್ಸ್ ಪಂಟ ಒಲ್ಪ ಜಿಡು ನನ್ನ ಫ್ಲವರ್ ಲೀಚಿ ತೋಟಗ್ಲೆಟ್
ಲೀಚಿ ಮರತ ಅಡಿಟಿಕ್
ಚೂರು
ಅಂದ ಒಲ್ಪ ಇಪ್ಪುನ ಅಜ್ಜನ ಮಂತಂಚಿನ
ಇದು ಅಜ್ವಾನ ಫ್ಲವರ್ಸ್ ಇಂದ ಹನಿ ರೋಸ್ಟ್ ಮಾಡೋದು. ಇದು ಗ್ಯಾಸ್ಟ್ರಿಕ್ಗೆ ಮತ್ತೆ ಡೈಜೆಷನ್ಗೆ ನ್ಯಾಚುರಲ್ ಮೆಡಿಸಿನ್ ಅಂತಾರೆ.
ಅಜ್ವಾಯಿನ್ ಒಂದು ಅವಮ್ಮ
ಇದು 700 grams 950 rupees ಇದು.
ajwain ಉಂಡು ಫ್ಲೇವರ್
ಅಜ್ವೈನ ತೋಟದಲ್ಲಿ ನಮ್ಮ ಬಾಕ್ಸಸ್ ಡಂಪ್ ಮಾಡಿದ್ರೆ ಜೇನುಹುಳ ಒಂದು ಹೂವಿಂದ ಮಕರಂದ ಮಾಡ್ಕೊಳ್ಳುತ್ತೆ.
ಗೊತ್ತಲ್ಲ. ಬೋಲ ಸ್ವಾತಿ.
ಗ್ಯಾಸ್ಟ್ರಿಕ್ ಮತ್ತು ಡೈಜೆಷನ್ಗೆ ಚೆನ್ನಾಗಿದೆ.
ಅಜ್ವಾಯಿನ್ ಆಕ್ಚುಲಿ ಎಡ್ಡೆ ಉಂಡು
ಲೀಚಿದು ಲೀಚಿ ನೋಡು.
ಇದು ಲೀಚಿ ಫ್ಲವರ್ಸ್ ಇಂದ ಹನಿ.
ಅಲ್ಪಡ್ದು.
ಸಾಕಾಯ್ತು ಇವನ್ಗೆ, ನನ್ಗೂ ಸಾಕಾಯ್ತು. ನಾವೀಗ ಒಂದು ರೆಸಾರ್ಟಿಗೆ ಬಂದಿದ್ದೀವಿ, ವಿಸ್ಪರಿಂಗ್ ರಾಕ್ಸ್. ಓ ಬೆಸ್ಟ್ ಅಂತಾನೆ ಹೇಳ್ಬೋದು.
ಕಾಂಪೌಂಡ್ ಎಲ್ಲ ಕಟ್ಸಿಬಿಟ್ಟಲ್ಲ.
ಹಾ, ರೆನೋವೇಟ್ ಮಾಡಿದ್ದಾರೆ ಅಲ್ವಾ?
ಒಳ್ಳೆ ಕಾಸಾಗಿರಬೇಕು.
ಸೀಸನ್ ತುಂಬಾ ಜನ ಇದ್ದಾರೆ ಅನ್ಸುತ್ತೆ, ಗೊತ್ತಿಲ್ಲ, ನೋಡ್ಬೇಕು.
ಜನ ಇಲ್ಲ
ಜನ ಇದ್ದಾರೆ, ತುಂಬಾ ವೆಹಿಕಲ್ಸ್ ಇದೆ.
ಎಲ್ಲಿ ಇಷ್ಟು ಬೇಗ.
ಎಗ್ ಚಿಲ್ಲಿ ಪಂಡೆ ಏನ ಪ್ರಮೋದ್ ಶೆಟ್ಟಿಲ್ಲ ತಿನ್ನು ಇದು ಹಠ ಮಾಡ್ತಾಳೆ, ಬಿಡಲ್ಲ. ಟ್ರಿಪ್ಸ್ ಹೋಗೋಣ ಆಯ್ತು, ಟ್ರಿಪ್ಸ್ ಹೋಗೋಣ.
ಆಯ್ತು, ಟ್ರಿಪ್ಸ್ ಹೋಗೋಣ, ಹೋಗೋಣ.
ಒಂದು ನೂಡಲ್ಸ್ ಪಕ್ಷ ಲೇಕೆ.
ಮಶ್ರೂಮ್ ಮಲೈ ಟಿಕ್ಕಾ ಆಟಿ
ಅವ್ರು ಹೇಳಿದಂತಂತೆ.
ಗೊತ್ತಿಲ್ಲ ಏನೇ ಹೇಳೋ ಇದು. ಇಲ್ಲಿ ಏನೋ ಬಂದಿದ್ದು ಫಿಂಗರ್ ಚಿಪ್ಸ್ ಇವಳು ಆರ್ಡರ್ ಮಾಡಿದ್ದು.
रहने दो.
ಎಲ್ಲ ಹಾಕೋದು.
ಇವನೊಂದು ಪಿಜ್ಜಾ ಬಂತು, ಬಂದ್ರು. ಅಂಡ್ ಈಗ ನಾವೊಂದು ಪಿಜ್ಜಾ
के लिए शुरू किया है अभी, शुरू हो रहा है, हुआ है।
ಲಾಸ್ಟ್.
ಬೇಡ ನಂಗೆ.
ಅಷ್ಟೇ.